ಹ್ಞೂ ಸರಿ, ಹಾಂ, ಹಾಗೆ ಬಾಯಿ ಚಕ್ಕಿ ಕಾಣಲಿ. ಹಾಂ, ಹ್ಞೂ.
ಇದು ಹಳೆ ಚೀಲ ಇದು ನೋಡ್ರಿ, ಇದು ನೋಡ್ರಿ, ಇದು ಹಳೆ ಚೀಲಕ್ಕೆ ಹೊಸ ಚೀಲ.
ಹ್ಞೂ. ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು. ಈ ಚಪ್ಪು ಧೂಳಾಗ್ತದೆ.
ಹ್ಞೂ.
ಹ್ಞೂ ಸರಿ, ಹಾಂ, ಹಾಗೆ ಬಾಯಿ ಚಕ್ಕಿ ಕಾಣಲಿ. ಹಾಂ, ಹ್ಞೂ.
ಇದು ಹಳೆ ಚೀಲ ಇದು ನೋಡ್ರಿ, ಇದು ನೋಡ್ರಿ, ಇದು ಹಳೆ ಚೀಲಕ್ಕೆ ಹೊಸ ಚೀಲ.
ಹ್ಞೂ. ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು. ಈ ಚಪ್ಪು ಧೂಳಾಗ್ತದೆ.
ಹ್ಞೂ.
ಹೆಚ್ಚಿಗೆ
ತೆಂಗಿನಲ್ಲಿ ಬಂದಂಥ ಅಕ್ಕಿ ಇದು ರೇಷನ್ ಅಂಗಡಿಯಿಂದ ಬ ಇದು ಈ ಮಣ್ಣು ಅಕ್ಕಿನ ಬೂದಿನಂತ ನೀವೇ ನೋಡೋಕಡ್ಡಿಲ್ಲ. ಇದು ಅಕ್ಕಿನ ಬೂದಿನಂತ ನೋಡೋಕಡ್ಡಿಲ್ಲ. ಹಾಂ, ಜನರು ಇದನ್ನು ತಿನ್ಕೊಂಡು ಬದುಕಬೇಕಾ, ಏನು ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ನಾ ಸಾಮಾಜಿಕ ಕಾರ್ಯಕರ್ತನಾಗಿ ನಾನು ಒಬ್ಬ ಹೋರಾಟ ಮಾಡ್ತಾ ಇದ್ದೀನಿ ಅಷ್ಟೇ, ನನಗೇನು ಲಾಭ ಇಲ್ಲ ಇದರಲ್ಲಿ. ಜನರಿಗೊಂದು ಇದಾದ್ರೆ ಸಾಕು ಅಷ್ಟೇ, ಮತ್ತೆ ಎಂತ ಮಾತಾಡೋದಿಲ್ಲ ನಾನು. ಹಾಂ, ತಿನ್ನೋ ಅಕ್ಕಿನ ಮ ಮಕ್ಕಳು ಮರಿ ತಿಂದರೆ ಹೆಂಗಾಗ್ತದೆ ಇದು? ಇಂಥ ಅಕ್ಕಿನ ಮಕ್ಕಳು ಮರಿ ತಿಂದರೆ ಏನಾಗ್ತದೆ ಇದು? ಹಾಂ, ನಾವು ಹೆಂಗಾರು ಬದುಕ್ತೇವೆ, ಮಕ್ಕಳು ಮರಿ ತಿಂದರೆ ಏನಾಗ್ತದೆ ಅಂತ ನನಗೆ ಗೊತ್ತಾಗ್ಬೇಕಿದು. ಇದು ಕುಂಬ್ರಿ ತಗ್ಗು ಹುತ್ತಗಾರ್ ಪಂಚಾಯತಿಯಿಂದ ಗಣೇಶ್ ನಗರ ಬರ್ತದೆ. ಗಣೇಶ್ ನಗರ ಗಣೇಶ್ ನಗರ ಇದು ರೇಷನ್ ಅಂಗಡಿ, ಅಲ್ಲಿಂದ ಬಂದಂಥ ಅಕ್ಕಿ ಇದು. ನಾವು ನೋಡಿದ್ದಕ್ಕಾಗಿ ನಮ್ಗೆ ಗುರ್ತ ಸಿಕ್ಕದೆ.
ನೀವು ತಿಂದಿಲ್ಲ?
ಇಲ್ಲಪ್ಪ, ಗಾಳ್ಸ್ಕ ತಕೊಂಡು ಇದು ಮಾಡಿದ್ದದು, ಗಾಳ್ಸ್ಕ ತಿಂದರೆ ಆಮೇಲೆ ನೋಡ್ ಗೊತ್ತಾಗಿದ್ದದು.
ನಿಮ್ಮ ಹೆಸರು?
ಮೋಹನ್ ಸುಬ್ರಾಯ್ ಪಾಟ್ಕರ್ ನನ್ನ ಹೆಸರು ಹಾಕ್ರಿ ಬೇಕಾರೆ, ಮೋಹನ್ ಪಾಟ್ಕರ್ ಅಂತೇಳಿ ಹಾಕ್ರಿ. ಸಾಮಾಜಿಕ ಕಾರ್ಯಕರ್ತ ಮೋಹನ್ ಪಾಟ್ಕರ್ ಅಂತೇಳಿ ಹಾಕೋ ಕಡ್ಡಿಲ್ಲ ನೀವು. ಇದು ನೋಡ್ರಿ, ಇದು ಹಳೆ ಚೀಲಕ್ಕೆ ಹೊಸ ಚೀಲ ಹಾಕಿ ಅಕ್ಕಿ ಕೊಟ್ಟಾರೆ. ಇನ್ನು ನೋಡ್ರಿ, ನಾ ಬ ಅವ್ನು ಭಾಸ್ಕರ್ ಬಂದು ಹೇಳ್ದೆ, ನಂಗೆ ಗೊತ್ತಾಗಲಿಲ್ಲ. ಮಧ್ಯಾಹ್ನ ಊಟಕ್ಕಿಲ್ಲೇ ಬಂದೆ, ಕೆಲಸ ಮಾಡ್ದೆ ಅವ್ನು.
ಅಲ್ಲ, ಅಕ್ಕಿ ಕಾಣ್ಬೇಕಲ್ಲ ಒಂಚೂರು.